ನಮಸ್ಕಾರ ರೀ, ನಾ ಇವತ್ತು ನಮ್ಮ ಮನ್ಯಾಗ ಮಾಡೋ ಉಳ್ಳಾಗಡ್ಡಿ ಚೋಡ ನಿಮ್ಮ ಚೋಡ ಹಂಚ್ಕೋಬೇಕನ್ನತ್ತೀನಿ. ಹೆಂಗೆ ಮಾಡೋದು ನೋಡೋಣ ಬರ್ರಿ. ಮೊದಲು ಗ್ಯಾಸ್ ಹಚ್ಕೋಬೇಕ್ರಿ. ಗ್ಯಾಸ್ ಹಚ್ಕೊಂಡು ಅದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೋಬೇಕ್ರಿ. ಆಮೇಲೆ ರೀ ರೀ ಸಾಸ್ಮಿ ಹಾಕ್ಕೋಬೇಕ್ರಿ.
ಇಷ್ಟು ಪ್ರಾಣಗಳು ಹೋಗೋದಕ್ಕೆ ನಾನು ಕಾರಣ ಅಂತ ಲೈಫ್ ಲಾಂಗ್ ರಿಗ್ರೆಟ್ ಬದುಕಬೇಕು.
ನೋಡ್ರಿ, ನಾ ಈಗ ಸಾಸ್ಮಿ ಹಾಕೊಳಕತ್ತೀನಿ.
ಎಂಥ ಮಾತು ಹೇಳಿದ್ರು ಬ್ರದರ್. ಈಗ ನಿಮ್ ಗರ್ಲ್ ಫ್ರೆಂಡ್ ತುಂಬಾ
ಕಾಣಕತ್ತೈತ್ರಿ.
ಕೂಡ ಇದೆ. ಆದ್ರೆ ನಾನು
ಈ ಸಾಸ್ಮಿ ಚಟ್ಪಟ್ ಚಟ್ಪಟ್ ಸಿಡಿದ್ಮೇಲೆ ರೀ ಕರಿಬೇವು ಹಾಕೋಬೇಕ್ರಿ. ನೋಡ್ರಿ, ನಾ ಇಲ್ಲಿ ಆಗ ಕರಿಬೇವ ಆಮೇಲೆ ಉಳ್ಳಾಗಡ್ಡಿ ಹೆರ್ಚಿಟ್ಕೊಂಡೇನಿ ರೀ. ಉಳ್ಳಾಗಡ್ಡಿ ಅಂದ್ರೆ ಈರುಳ್ಳಿ ರೀ.
ಉಪಯೋಗ ಇಲ್ಲ. ಅವಳೇ ಅನಾವಶ್ಯಕವಾಗಿ ನನ್ನ ಬಗ್ಗೆ
ನೋಡ್ರಿ, ನಾ ಈಗ ಕರಿಬೇವು ಹಾಕೊಂಡೇನಿ ರೀ. ಅದಕ್ಕೆ ರೀ ಸ್ವಲ್ಪ ಶೇಂಗಾ ಹಾಕೊಂಡು ಶೇಂಗಾ ಎಟ್ ಹಾಕ್ರಿ ಅಟ್ಟ ಸಿಹಿ ಹತ್ತಾವ್ರಿ ಚೋಡ. ನೋಡ್ರಿ, ಇವು ಸಣ್ಣ ಉರಿನಾಗ ಇಟ್ರಿ ಚೆನ್ನಾಗಿ ಕರ್ಕೋಬೇಕ್ರಿ. ನೋಡ್ರಿ, ನೋಡಕತ್ತೀರಿ, ಸ್ವಲ್ಪ ರೀ ಕೆಂಪಗಾಗ್ಬೇಕ್ರಿ ಇವು ಶೇಂಗಾ. ಏನು ಭಾಳ ಇಲ್ರಿ, ಸ್ವಲ್ಪ ರೀ ಎಣ್ಣೆ ರೀ, ಕರಿಬೇವು ರೀ, ಶೇಂಗಾ ರೀ, ಆಮೇಲೆ ಒಂದಿಟ್ಟು ಉಳ್ಳಾಗಡ್ಡಿ ರೀ, ಒಂದಿಟ್ಟು ಖಾರ ಉಪ್ಪು ಇತ್ತಂದ್ರೆ ಆತ್ರಿ. ಮಸ್ತನ ಚೂಡ ಹಾಕವ್ರಿ ಉಳ್ಳಾಗಡ್ಡಿ ಚೂಡ ರೀ. ಭಾಳ ಹೊತ್ತು ಇಡಾಕಾಗಂಗಿಲ್ಲ ರೀ, ಇಟ್ರೆ ಕೆಡ್ತಾವ್ರಿ. ರಾತ್ರಿ ಸ್ವಲ್ಪ ಮಾಡ್ಕೊಂಡ್ರಿ ಮುಂಜಾನೆ ಉಪ್ಪಿಟ್ಟದಾಗ ತಿನ್ನಕ್ಕೆ ಚಲೋ ಆತಾವ್ರಿ. ನೋಡ್ರಿ, ಕಾಣತ್ತಾವ್ರಿ. ಹಿಂಗಾದ್ಮೇಲೆ ರೀ ಈಗ ಉಳ್ಳಾಗಡ್ಡಿ ಹಾಕ್ತೀನಿ ನೋಡಿ. ಉಳ್ಳಾಗಡ್ಡಿನೂ ಸ್ವಲ್ಪ ಕರ್ಕೋಬೇಕ್ರಿ. ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕೋತೇನೆ ರೀ.
ಒಂದು ಚಿಕ್ಕ
ನೋಡ್ರಿ, ಈಗ ರುಚಿಗೆ ತಕ್ಕ ತಕ್ಕಷ್ಟು ಉಪ್ಪು ಹಾಕೊಳಕತ್ತೀನಿ ರೀ. ನೋಡ್ರಿ, ಮತ್ತು ತಿರುವಾಡ್ಬೇಕ್ರಿ. ಉಳ್ಳಾಗಡ್ಡಿ ಚೆನ್ನಾಗಿ ಕರಿಬೇಕ್ರಿ. ನೋಡ್ರಿ, ನಾ ಆಗ ಇಲ್ಲಿ ಚುನುಮರಿ ಏನ್ರಿ ಹಸನ್ ಮಾಡಿ ಒಂದು ಬುಟ್ಟ್ಯಾಗ ಹಾಕಿ ಇಟ್ಕೊಂಡೇನ್ರಿ. ಈಗ ಒಗ್ಗರಣೆ ಅದಕ್ಕೆ ಹಾಕ್ಬೇಕ್ರಿ. ಹಾಕಿ ತಿರುವಾಡಿದ್ವಿ ಅಂದ್ರೆ ಚೂಡ ರೆಡಿ ಆತಾವ್ರಿ. ನೋಡ್ರಿ, ಕಾಣ್ಸತೈತ್ರಿ. ಭಾಳ ಹೊತ್ತು ಏನು ಆಗೋದಿಲ್ಲ ರೀ, ಒಂದು ಹತ್ತು ನಿಮಿಷದ ಕೆಲಸ ನೋಡ್ರಿ. ಈಗ ರೀ ಖಾರ ಹಾಕತ್ತೀನಿ ನೋಡ್ರಿ, ಬಂಗಿ ಪುಡಿ ಹಾಕಿ ತಿರುಗಾಡ್ಕೋಬೇಕು. ನಿಮ್ಗೆ ಎಷ್ಟು ಖಾರ ಬೇಕ್ರಿ ಅದ್ರ ನೋಡಿ ತಕ್ಕಂಗೆ ಹಾಕೋಬೇಕ್ರಿ.
ಒಂದು ಮುಖ್ಯವಾದ ನ್ಯೂಸ್ ಇದೆ. ಆರ್ಮಿ ಮತ್ತೆ ಹಾಸ್ಪಿಟಲ್ ಡಾಕ್ಟರ್ ಫೋನ್ ಮಾಡಿದ್ರು. It's about Ravi.
ನೋಡ್ರಿ, ಇದು ರೆಡಿ ಆಗೈತ್ರಿ. ಈಗ ನಾ ಗ್ಯಾಸ್ ಆಫ್ ಮಾಡಾಕತ್ತೀನಿ.
Hey, stop, stop. ಈ ಹುಡುಗಿ
ಈ ಒಗ್ಗರಣೆ ತಂದ್ರಿ ಚುನ್ಮರಿ ಮಾಡಿಟ್ಟಿದ್ರಲ್ಲ, ಇದ್ರಾಗ ಹಾಕ್ತೀನಿ ನೋಡ್ರಿ. ಒಂದು ಚುನ್ಮರಿ ತಕ್ಕೊಂಡ್ರಿ, ಇದ್ರಾಗ ಅಳಗಾಡ್ಸಿ ಸುರ್ಕೊಂಡು
ಎಸ್ ಎಸ್
ನೋಡ್ರಿ. ಇದನ್ನ ರೀ ತಿರುವಾಡ್ರಿ.
ಸಾವು ಗರ್ಲ್ ಫ್ರೆಂಡ್.
ನೋಡ್ರಿ, ಮಸ್ತ್ ಪೈಕಿ ಚೋಡ ರೆಡಿ ಆಗ್ಯಾವ್ರಿ ಈಗ ಉಳ್ಳಾಗಡ್ಡಿಯು. ಆಯ್ತು ರೀ, ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೇನೆ ರೀ. Thank you, keep watching.